ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಳಿಗಾಳಿ! ಹಾ ಹಾ ಹಾ, ಥಂಡಿ ಅಂತೂ ತಡೆಯಕ್ಕಾಗ್ತಿರ್ಲಿಲ್ಲ. ಏನೋ ನೆನ್ನೆಯಿಂದ ಒಂಚೂರು ಮೋಡ ಕವ್ದ್ಕೊಂಡಿದ್ರೆ ಚಳಿ ಒಂಚೂರು ಕಡಿಮೆ ಆಗೈತೆ. ಸ್ವೆಟ್ರು ಮತ್ತೆ ಹತ್ತಿ ಇಟ್ಕೊಳ್ದಂಗೆ ಹೊರಗೆ ಬರಕ್ಕಾಗ್ತಿಲ್ಲ. ತಲೆಗೆ ಯಾವಾಗಲೂ ಒಂದು ಟೋಪಿ ಹಾಕೊಂಡು ಬರ್ಬೇಕು. ಸಂಜೆ ಒಂದು 5-6 ಗಂಟೆ ಮೇಲೆ, ಬೆಳಗ್ಗೆ ಒಂದು 8 ಗಂಟೆ 9 ಗಂಟೆ ಮೇಲೆ ಬಿಸಿಲು ಬೀಳೋದು. ಅಲ್ಲಿವರೆಗೂ ಚಳಿಯೋ ಚಳಿನಪ್ಪ. ಹೊರಗಡೆ ಒಂದು ಹೆಜ್ಜೆ ಇಡಕ್ಕಾಗಲ್ಲ. ತಣ್ಣೀರಲ್ಲಿ ಮುಖ ತೊಳೆಯೋಕ್ಕಂತೂ ಮೊದಲೇ ಆಗಲ್ಲ. ಬಿಸಿನೀರು ಕಾಯಿಸ್ಕೋಬೇಕು, ಮುಖ ತೊಳಿಬೇಕು, ಸ್ನಾನ ಮಾಡ್ಬೇಕು. ಏನ್ ಚಳಿನಪ್ಪ ಈ ವರ್ಷ! ಅಬ್ಬಬ್ಬಬ್ಬಬ್ಬ, ಈ ವರ್ಷ ಅಂತೂ ಬರ್ತಿ ಚಳಿ.
ಏ ಉಮೇಶಣ್ಣ, ಯಾಕೆ ಒಬ್ನೇ ಲಪ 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 ಅಂತ ಹೊಟ್ಕೊಡ್ತಿದ್ಯಾ? ಹಾ, ಒಬ್ಬೊಬ್ನೇ ಮಾತಾಡ್ಕೊಬೇಡಪ್ಪ. ಯಾರ್ದಾನ ಜೊತೆ ಕೂರಿಸ್ಕೊಂಡು ಮಾತಾಡ್ಕ. ಒಬ್ಬೊಬ್ನೇ ಮಾತಾಡ್ಕೊಂಡ್ರೆ ಇಲ್ಲಿ ಜನ ಸತ್ತು ತಿಳ್ಕೊಂತಾರೆ.
ಏ ಎಲ್ಲ ಕೊಟ್ರೇಶ, ಬಾರಲ್ಲ ಇಲ್ಲಿ. ಬಾ ಇಲ್ಲಿ. 19ನೇ ತಾರೀಕು Amavasya, Ellu Amavasya ಜಾತ್ರೆನಪ್ಪ. ಈ Theerthahalli ಲಿ Ellu Amavasya ಜಾತ್ರೆ ಬಹಳ ಚೆನ್ನಾಗಾಗುತ್ತೆ. ರಾಮೇಶ್ವರ ದೇವರು ಐತಲ್ಲ, tungaa ನದಿ ಬುಡದಲ್ಲಿ ರಾಮೇಶ್ವರ ದೇವರ ಐತಲ್ಲಪ್ಪ, ಅಲ್ಲಂತೂ ಬಹಳ ಚೆನ್ನಾಗಿ ಈ Ellu Amavasya ಜಾತ್ರೆನ ವರ್ಷ ವರ್ಷ ಸಕ್ಕತ್ತಾಗಿ ಮಾಡ್ಕೊಂಡು ಹೋಗ್ತಾರೆ. ಕಡಿಮೆ ಅಂತಂದ್ರೆ 30,000 ರಿಂದ 40,000 ಜನ ಬರ್ತಾರೆ. ಬೆಂಗಳೂರು, ಮಂಗಳೂರು, ಉತ್ತರ Karnataka, ಈ ಕಡೆ ಮಂಗಳೂರು ಭಾಗದಿಂದ ಹಬ್ಬಬ್ಬಬ್ಬಬ್ಬ ಬರ್ತಿ ಜನ ಬಂದು ಹೋಗ್ತಾರೆ.
ಏ ಏ ಏ ಉಮೇಶಣ್ಣ, ತಡಿ. ಒಬ್ಬೊಬ್ನೇ ಇಷ್ಟು ದೂರ ನಿಂತ್ಕೊಂಡು ಕುಂತ್ಕೊಂಡು ಮಾತಾಡ್ಕೊಳ್ಳೋ ಸರಿಯಾಗಲ್ಲ. ತಡಿ, ಹತ್ರಕ್ಕೆ ಬಂದೆ. ಹತ್ರಕ್ಕೆ ಬಂದು ಒಟ್ಟಿಗೆ ಮಾತಾಡೋಣ. ತಡಿ, ಬಂದೆ ನಾನು.
ಹಾ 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 ಹಾ, ಇಲ್ಲಿ ಕೂತಿದ್ದಂಗೆ ಹಾ ಹಾ ನೆಮ್ಮದಿ ನೆಮ್ಮದಿ ಸಿಕ್ದಂಗಾಯ್ತು. Ellu Amavasya ಜಾತ್ರೆಗೆ Theerthahalli ಲಿ ಬಹಳ ಚೆನ್ನಾಗಿ ಜನ ಸೇರ್ತಾರಪ್ಪ.
ಏನಣ್ಣ ಅಂತಂತ ವಿಶೇಷಗಳು ಇರ್ತವೆ? ನಾವು ಒಂದು ಸರಿ ಹೋಗ್ಬೇಕಣ್ಣ, Theerthahalli Ellu Amavasya ಜಾತ್ರೆಗೆ ಹೋಗಿ ನೋಡ್ಕೊಂಡ್ ಬರ್ಬೇಕು.
ಹಾಗಾದ್ರೆ ನಮ್ಮ ಸೂರ್ಯನು ಬಂದ. ಏಯ್ ಸೂರಿ, ಬಾರ ಇಲ್ಲಿ ಕುತ್ಕೊಳ್ಳು. Theerthahalli ಜಾತ್ರೆ ಬಗ್ಗೆ ಒಂಚೂರು ಮಾತುಕತೆ ಐತೆ, ಬಹಳ ಚೆನ್ನಾಗಿ ನಡೆಸ್ತಾರೆ, ಬಾ ಕುತ್ಕೊಳ್ಳಿ, ಅದ್ರ ಮಾಹಿತಿ ಹೇಳ್ತೀನಿ, ಬಾ ತಿಳ್ಕೊಳ್ಳುವಂತೆ.
ನಾನಿಲ್ಲಿ ಅಡಿಕೆ ತೋಟಕ್ಕೆ ಹೋಗಿ ಒಂಬಳೆನು ಅಡಿಕೆ ಪಟ್ಟೆನು ತಗೊಂಬರೋಣ ಅಂತ ಇದ್ದಪ್ಪ.
ಇರ್ಲಿ ಬಿಡತ್ಲಾಗೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟೆ ಹೋಗ್ತೀನಿ. ಏನೋ ಕೊಟ್ರೇಶಣ್ಣನ ಕುಡ್ಕೊಂಡ್ ಐತಲ್ಲ, ಆಯ್ತು, ನಾನು ಬಂದು ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ತೀನಿ ಬಿಡು ಒಂದು 10 ನಿಮಿಷ.
ಏನ್ ಸುರೇಶಪ್ಪನವರು ತೋಟದ ಕಡೆ ಬಹಳ ಜೋರಾಗಿ ಹೋಗ್ತಾರೆ ಕಾಣ್ತೈತೆ. ಏನ್ ಅಡಿಕೆ ಪಟ್ಟೆ ಬರೋದೈತಾ ಅಥವಾ ಇನ್ನೂ ಬೇರೆ ಏನಾದ್ರು ಕೆಲಸ ಆಯ್ತಾ ನಿಮ್ದಲ್ಲಿ?
<laughs> ಏನಿಲ್ಲ, ರಂಗಜ್ಜ ನನಗೆ ಒಂಬಳೆ ಬೇಕು ಅಂತ ಹೇಳಿತ್ತು. ಅದಕ್ಕೆ ನಾನು ಕೇಳಿದೆ, ಅದು ನಿಮ್ಮ ತೋಟದಲ್ಲಿ ಒಂಬಳೆ ಹೊಡೆದಿಲ್ವೇನಜ್ಜ ಅಂತಂದೆ. ನಮ್ಮ ತೋಟದಲ್ಲಿ ಸಣ್ಣ ಬಿಡ್ತಾವ ಕಣ, ನಿಮ್ಮ ತೋಟದಲ್ಲಿ ದೊಡ್ಡದಾಗಿ ಭಾಳ ಚೆನ್ನಾಗಿರ್ತವೆ, ನಿಮ್ದೇ ಬೇಕು ಅಂತ ಕೂತ್ಕೊಂತಾವ ಅಜ್ಜ. ಆಯ್ತು ಬಿಡಜ್ಜ ಅತ್ಲಾಗೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ದುಡಿಕೊಂಬಂದು ಕೊಯ್ ಕೊಡ್ಬೇಕು ಅಂತ ಹೋಗ್ತಾ ಇದ್ದೆ ಕಣಣ್ಣ.
ಇನ್ನು ಅಡಿಕೆ ಪಟ್ಟೆನ ಒಂದು 4ರಿಂದ 5 ಬೇಕು ನಮ್ಮನೆಗೆ. ಯಾಕೆ ಹೇಳು? ಭಾನುವಾರಕ್ಕೆ ಮಟನ್ ತರ್ತಾ ಇದ್ದೀನಿ. ಹಂಗಾಗಿ ಮಟನ್ ಸಾಂಬಾರನ್ನ ಹೆಸರಿ ಅಡಿಕೆ ಪ್ಲೇಟ್ನಾಗೆ ನ್ಯಾಚುರಲ್ ಅಡಿಕೆ ಪಟ್ಟೆ ಇದ್ರಾಗೆ ಊಟ ಮಾಡೋಣ ಅಂತ ಅನಿಸ್ತೈತೆ. ಹಂಗಾಗಿ ಆ ಬೈಕನ್ನ ನೆರವೇರಿಸ್ಕೊಳ್ಳೋಕ್ಕೋಸ್ಕರ ಇವಾಗಲೇ ತಂದು ನೆನೆ ಇಟ್ಕೊಂತೀನಿ ಸ್ವಲ್ಪ. ಹೀಗೆ ಸಣ್ಣ ಪುಟ್ಟ ಬೈಕೆಗಳಿರ್ತಾವಲ್ಲ, ಅವನ್ನ ನಮಗೆ ನಾವೇ ತೃಪ್ತಿ ಮಾಡ್ಕೋಬೇಕು. ಯಾರು ಬಂದು ನಮ್ಮನ್ನು ತೃಪ್ತಿ ಮಾಡಲ್ಲ ಇಲ್ಲಿ.
ಓಹೋ, ಏನೇನು ಬೈಕ್ಗಳು ಇರ್ತಾವಪ್ಪ? ಹಾ, ಈ ವಯಸ್ಸು ಹುಡುಗನಿಗೆ ಏನೇನು ಬೈಕ್ಗಳಿರ್ತವೆ?
ಏಯ್, ಇಲ್ಲಿ ಕೇಳ್ರ. ಓಹೋ, ಬರೀ ಅಡಿಕೆ ಪಟ್ಟೆ ಒಂಬಳೆ ಅಂತ ಮಾತಾಡ್ತಾರೆ. ಇಲ್ಲಿ ಕೇಳ್ರ, ಇಲ್ಲಿ ನಾನು ಹೇಳ್ತೀನಿ ನೋಡಪ್ಪ. ಇದೇ ತಿಂಗಳು ಡಿಸೆಂಬರ್ 19ನೇ ತಾರೀಕು Ellu Amavasya ಇರೋದು. Theerthahalli ರಾಮೇಶ್ವರ ದೇವಸ್ಥಾನದ ಹತ್ರ ಈ tungaa ನದಿಲಿ ಮೊದಲನೇ ದಿವಸ ಸ್ನಾನ. ಹುಡುಗರು ಮಕ್ಕಳು ಎಲ್ಲ ಬಂದ್ಬಿಟ್ಟು Theerthahalli tungaa ನದಿಲಿ ಸ್ನಾನ ಮಾಡ್ಬಿಡ್ತಾರೆ. ಆಮೇಲೆ ಎರಡನೇ ದಿವಸ ಆಯ್ತಲ್ಲ, ಎರಡನೇ ದಿವಸ Theerthahalli ರಥ ಬೀದಿಲಿ ಅದ್ಭುತವಾಗಿ ರಥನೆಲ್ಲ ಅಲಂಕಾರವಾಗಿ ಮಾಡಿ, ಆಹಾ, ನೋಡಕ್ಕೆ ಎರಡು ಕಣ್ಣು ಸಾಲದು. ಹಂಗೆ ಹೂವು ಎಲ್ಲದರಿಂದ ಅಲಂಕಾರ ಮಾಡ್ಬಿಟ್ಟು, ಏನು ವಿಡಿಯೋ ತೆಗೆದೇನಂತೀಯ, ಡ್ರೋನ್ ಕ್ಯಾಮ್ರಾ ಎಲ್ಲ ಬಿಡ್ತಾರೆ ಅಲ್ಲಿ. ಭಾಳ ಚೆನ್ನಾಗೇ ಮಾಡ್ತಾರೆ Theerthahalli ಕಾರ್ಯಕ್ರಮನ, ಜಾತ್ರೆನ ಭಾಳ ಚೆನ್ನಾಗಿ ಮಾಡ್ತಾರೆ. ಎರಡನೇ ದಿವಸ ರಥನೆಲ್ಲ ಚೆನ್ನಾಗಿ ರೆಡಿ ಮಾಡ್ಬಿಟ್ಟು ರಥ ಎಳೆಯೋದು. ಎರಡನೇ ದಿವಸ Rathothsava. ಹಂಗೇನೆಯ ಅಲ್ಲಿ Theerthahalli ಗೆ ಅಂತ ಜಾತ್ರೆಗೆ ಅಂತಾನೆ ಹೇಳ್ಬಿಟ್ಟು ಸುಮಾರು ಒಂದು 4-5 ದಿವಸ ಮುಂಚಿತವಾಗಿ ಬಂದ್ಬಿಟ್ಟು ಅಬ್ಬಬ್ಬಬ್ಬ ಏನು ಇಡೀ ಬೀದಿ ತುಂಬ, ಬೀದಿ ತುಂಬ ಮತ್ತೆ ಹೊಳೆ ಬದಿಲೆಲ್ಲ ಫುಲ್ ಅಂಗಡಿನೋ ಅಂಗಡಿ. ಆ Theerthahalli ಯಿಂದ ಕೊಪ್ಪಕ್ಕೆ ಹೋಗ್ತೀವಲ್ಲ, ಆ ಬ್ರಿಡ್ಜ್ನ ಫುಲ್ಲು ಅಲಂಕಾರ ಮಾಡ್ಬಿಟ್ಟಿರ್ತಾರೆ. ದೀಪಾಲಂಕಾರ, ವಿದ್ಯುತ್ ದೀಪಾಲಂಕಾರ ಅಂತ ಕರೀತಾರೆ. ಕುರುವಳ್ಳಿಗೆ ಹೋಗುತ್ತಲ್ಲಪ್ಪ, ಮೇಲಿನ ಕುರುವಳ್ಳಿ, ಆ ಭಾಗದಲ್ಲಿ ಬರ್ತಿ ಚೆನ್ನಾಗಿ ಮಾಡ್ತಾರೆ. ಅದು ಭಾಳ ಫೇಮಸ್ಸು.
ಎಲ್ಲ ಕಡೆನೂ ಅದೇ ಸಿಕ್ಕಾಪಟ್ಟೆ ಅಂಗಡಿಗಳು ಬರ್ತಾವಪ್ಪ, ಅಲ್ಲೇ ಹಿಂಗೂ ಬರ್ತವೆ.
ಏ ನೀನೇನೆ ಹೇಳು, ಇಲ್ಲಿ ಸೇರೋಂಥ ಅಂಗಡಿ ಮುಗ್ಗಟ್ಟುಗಳು ಇದಾವಲ್ಲ ಜಾತ್ರೆ ಟೈಮಲ್ಲಿ, ಬೇರೆ ಎಲ್ಲೆಲ್ಲೂ ಸೇರಲ್ಲ. ಅಷ್ಟೊಂದು ಅಂಗಡಿಗಳು ಸೇರದ ಇದು ಒಗ್ಗಾಡ್ತವೆ ಇಲ್ಲಿ. ನಾನಾ ಥರದ ತಿಂಡಿಗಳು, ನಾನಾ ಥರದ ಎಕ್ಸಿಬಿಷನ್ಗಳು, ಆಮೇಲೆ ಊಟ, ಆಮೇಲೆ ರೂಮ್ಗಳಂತೂ ಸಿಕ್ಕದೇ ಇಲ್ಲ Theerthahalli ಲಿ. ಅಷ್ಟೊಂದು ಭರ್ತಿ ಆಗ್ಬಿಡ್ತಾವೆ ಅತ್ಲಾಗೆ. ಹಂಗಾಗಿ ಅಲ್ಲಿನ ಉದ್ಯಮಿಗಳೆಲ್ಲ ಇತ್ತೀಚೆಗೆ ಈ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಎಲ್ಲ ಕಟ್ಬಿಟ್ಟು Theerthahalli ಉತ್ಸವಕ್ಕೆ ಅಂತಾನೆ ಕಟ್ತಿದಾರಪ್ಪ.
ಓಹೋ ಹೋ ಹೋ, Business ಈ ರೀತಿನೂ ಇಂಪ್ರೂವ್ ಮಾಡ್ಕೋಬೋದಾ ಹಂಗಿದ್ರೆ?
ಮಾಡ್ಲಿ ಮಾಡ್ಲಿ. ಯಾಕೆಂದ್ರೆ Theerthahalli Tepporhsava ಮತ್ತೆ ರಾಮೇಶ್ವರ ಈ ಧಾರ್ಮಿಕ ಸಮಾರಂಭನ ಅದ್ಭುತವಾಗಿ ನಡೆಸ್ಕೊಂಡು ಹೋಗೋಕೆ ಈ ರೀತಿಗಳೆಲ್ಲ ಅದ್ಭುತವಾದ ಕಟ್ಟಡ ಬಿಲ್ಡಿಂಗ್ಗಳೆಲ್ಲ ಕಟ್ಕೊಂಡು ಹೋಗ್ಲಿ ಅತ್ಲಾಗೆ. ಯಾಕಂದ್ರೆ Theerthahalli ಅಭಿವೃದ್ಧಿ ಆಗುತ್ತೆ. ಮೊದಲೇ ಸಚಿವರು ನಾಡದು. ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳು ಇದ್ದು ಆಳ್ವಿಕೆ ಮಾಡಿ ಹೋದಂಥ ಜಾಗ. ಹಂಗಾಗಿ Theerthahalli ಬಹಳ ಅಭಿವೃದ್ಧಿನ ಕಾಣ್ತೈತೆ. ಈ ರಾಮೇಶ್ವರ ದೇವರ ಜಾತ್ರೆನ ಅದಕ್ಕೆ ಪ್ರತಿ ವರ್ಷನೂ ಅದ್ಭುತವಾಗಿ ಸಖತ್ತಾಗಿ ಸಖತ್ತಾಗಿ ಮಾಡ್ಕೊಂಡು ಹೋಗ್ತಾ ಇದಾರೆ. ಹೌದೌದು. ಆಮೇಲೆ ಎರಡನೇ ದಿವಸ Rathothsava ನಡೀತಾ, ಮೂರನೇ ದಿವಸ ಇನ್ನೊಂದು ಈ Theerthahalli tungaa ನದಿನಲ್ಲಿ ಈ Tepporhsava ಮಾಡ್ತಾರೆ. ದೇವ್ರನ್ನ ತೆಪ್ಪದಲ್ಲಿ ಇಟ್ಕೊಂಡ್ಬಿಟ್ಟು ದೊಡ್ಡದಾಗಿ ಅಲಂಕಾರ ಮಾಡ್ಬಿಟ್ಟು ಹೂವಿನಿಂದ, ಹಂಗೆ ವಿದ್ಯುತ್ ದೀಪ ಅಲಂಕಾರನೂ ಇರುತ್ತೆ. ಅದರೊಳಗೆ ಶ್ರೀ ರಾಮೇಶ್ವರ ದೇವ್ರನ್ನ ಇಟ್ಕೊಂಡು ದೇವಸ್ಥಾನದ ಮೇಲಿನ ಕುರುವಳ್ಳಿ ಐತಲ್ಲಪ್ಪ, ಮೇಲಿನ ಕುರುವಳ್ಳಿ ಕಡೆಗೆ 1 ಕಿಲೋಮೀಟ್ರ್ ಏನೋ ಹೋಗುತ್ತೆ ದೇವರು, ಮತ್ತೆ ವಾಪಸ್ ಅದೇ ಮಾರ್ಗವಾಗಿ ಬರುತ್ತೆ.
ಆಮೇಲೆ ಫುಲ್ಲು Police Bandobasth ಎಲ್ಲ ಭಾಳ ಜೋರಾಗೇ ಇರುತ್ತೆ. ಸಚಿವರು ನಾಡಲ್ವೇ, ಹಂಗಾಗಿ ಲಕ್ಷಾಂತರ ಜನ ಏನು ಸೇರಲ್ಲ, ಒಂದು 30,000ರಿಂದ 40,000 ಅಂತ ಮಿನಿಮಮ್ ಸೇರ್ತಾರೆ. ಹಂಗಾಗಿ Police ಬಿಗಿ Bandobasth ಎಲ್ಲ ಜೋರಾಗೇ ಇರುತ್ತೆ. ಆಮೇಲೆ ಅದನ್ನ ಈ ಒಂದು ಕಾರ್ಯಕ್ರಮನ ಅಲ್ಲಿನ ರಾಮೇಶ್ವರ ದೇವಸ್ಥಾನ ಆಡಳಿತ ಮಂಡಳಿ, ಜಿಲ್ಲಾಡಳಿತ, Taluk ಆಡಳಿತ, ಎಲ್ಲ ಅಧಿಕಾರಿಗಳು, ರಾಜಕಾರಣಿ ಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಎಲ್ಲ ಬಂದು ಈ ಒಂದು stage function ನ ಆಚರಿಸ್ತಾರೆ. ಮತ್ತೆ ಆಮೇಲೆ ಸನ್ಮಾನ ಕಾರ್ಯಕ್ರಮಗಳಿರ್ತವೆ, ಮತ್ತೆ ಆಮೇಲೆ ನೃತ್ಯ ಇರುತ್ತೆ, ಡ್ಯಾನ್ಸ್ ಪ್ರೋಗ್ರಾಮು, ಹಾಡು ಹೇಳೋದಂತೆ, ಸ್ಕಿಟ್ಗಳು ಮಾಡೋದಂತೆ, ಅಬ್ಬಬ್ಬಬ್ಬಬ್ಬಬ್ಬ, ಇವು ಒಂದ ಎರಡ ಕಾರ್ಯಕ್ರಮಗಳು. ಆದರೆ ಅಷ್ಟೊತ್ತಲ್ಲಿ ನದಿಲಿ ಹೋಗಿ ಗಪ್ಪೆ ಚಪ್ಪೆ ಮಾಡೋದು, ಅದರಲ್ಲಿ ನದಿಲಿ ನೀರ್ನ ಕಾಲು ಬಿಟ್ಕೊಂಡು ಕೂತ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡೋ ಹಂಗಿಲ್ಲ. ಪೊಲೀಸ್ನವರು ಚುರುಕು ಮುಟ್ಟಿಸ್ತಾರೆ, ಚುರುಕು ಚುರುಕು ಮುಟ್ಟಿಸ್ತಾರೆ.
ಹಗ್ಗಳ ಲೇ ಕೊಟ್ರಿ ಸೂರಿ, ಉಮೇಶು, ಏನಪ್ಪ ಎಲ್ಲ ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ರೆ ಇವತ್ತು? ಇಡೀ ಹಳ್ಳಿನ ಹುಡ್ಕಾಡನಲ್ಲೋ ನಿಮ್ಮನ್ನ. ಅಯ್ಯ ಪರಮೇಶಣ್ಣ, ಇನ್ನು ಎಲೆಕ್ಷನ್ ಇರೋದು ಫೆಬ್ರವರಿ ತಿಂಗಳಲ್ಲಿ. ನೀನ್ ಈಗಲೇ ಹುಡ್ಕಾಡಿದ್ರೆ ಹೆಂಗಣ್ಣ? ನಾವೆಲ್ಲ ನೀನ್ ಬಿಟ್ಟು ಎಲ್ಲೂ ಹೋಗಲ್ಲ. ನಿನ್ ಪರವಾಗಿ ನಿಂತಿರ್ತೀವಿ ಯಾವಾಗ್ಲೂ. ಲೇ ಅದಕ್ಕೆಲ್ಲ ಕಣಲ್ಲ ಕೇಳಿದ್ದು. ಯಾವಾಗಲೂ ನೀನು ನಮ್ಮ ಜೊತೆನೇ ಇರ್ಬೇಕಲ್ಲ, ನೀ ನಮ್ಮ ಜೊತೆ ನಿನ್ ಕೆಲಸಗಳಾಗದ್ ಬೇಡವೆ? ನಿಮ್ ನಿಮ್ ಕೆಲಸಗಳನ್ನು ಮಾಡ್ರಿ. ಒಟ್ಟು ಫೋನ್ ಮಾಡೋದು, ಮಾತಾಡ್ಸೋದು ಅದೆಲ್ಲ ಇರ್ಬೇಕಪ್ಪ. ಆಗ ಒಂದು 3-4 ದಿವಸ ಆಯ್ತು, ನೀ ಯಾರು ನನ್ನ ಕಣ್ಣಿಗೆ ಬಿದ್ದಿಲ್ಲ, ಕಿವಿಗೂ ಬಿದ್ದಿಲ್ಲ ಅತ್ಲಾಗೆ. ಎಲ್ಲಿ ಹೋದ್ರು ಅಂತ ನಾನು ಹುಡ್ಕಾಡಿದ್ದು ಹುಡ್ಕಾಡಿದೆ ಊರು ತುಂಬ. ಇವತ್ತು ನೋಡಪ್ಪ ಇಲ್ಲಿ ಸೇರ್ಕೊಂಡಿದ್ದೀರ ನೀವು.
ಅಯ್ಯ, ನಾವಿಲ್ಲಿ Theerthahalli ತೆಪ್ಪೋತ್ಸವದ ಬಗ್ಗೆ ಮಾತಾಡೋಕು ಅಂತ ಎಳ್ಳಮಾವಾಸ್ಯೆ ಜಾತ್ರೆ ಬಗ್ಗೆ ಮಾತಾಡ್ಕೊಂಡು ಕುಂತಿದ್ದೀವಿ. ಜಾತ್ರೆ ಬಲು ಜೋರಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೇನು ಬೇರೆ ವಿಚಾರ ಏನಿಲ್ಲ. ಪರಮೇಶಣ್ಣ ಬರ್ರಿ, ಕುತ್ಕೊಳ್ರಿ.
ಹಂಗಾರೆ ನೀವು ಈ ಸರಿ Theerthahalli ತೆಪ್ಪೋತ್ಸವಕ್ಕೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ರೇನೋ? ಏ ತೆಪ್ಪೋತ್ಸವಕ್ಕೆ ಹೋಗ್ಬೇಕಂತ ಏನೋ ಇಷ್ಟನೇ ಐತೆ, ಆದ್ರೆ ಯಾರು ಹೊಳ್ತಾರೆ ಅಂತ ಗೊತ್ತಿಲ್ವಲ್ಲ ಇನ್ನ. ಅದಕ್ಕೆ ಈ ಉಮೇಶಣ್ಣ ಬೇರೆ ಹಂಗ್ ನಡೀತೆ ಹಿಂಗ್ ನಡೀತೆ, ಜೋರಾಗಿ ಜನ ಸೇರ್ತಾರೆ, ಅಲ್ಲಿ ರೂಮ್ಗಳು ಸಿಗ್ತಾವೋ ಸಿಗಲ್ವೋ, ಇಲ್ಲ ಚೆನ್ನಾಗಿ ನೋಡೋಕೆ ಭಾಳ ದೊಡ್ಡ ದೊಡ್ಡ function ಇರ್ತವೆ ಅಂತ ಹೇಳುತ್ತೆ, ರೂಮ್ ಸಿಗಲ್ಲ ಅಂತ ಎದುರಿಸುತ್ತೆ. ಇತ್ಲಾಗೆ ಮಗುನು ಚೂಟುತ್ತೆ, ತೊಟ್ಟು ತಗುತ್ತೆ.
ಅತಿ ಆಯ್ತು ಕಣಲ್ಲ ಕೊಟ್ರೇಶಿ, ನಿಂದು ಯಾಕೋ ಸ್ವಲ್ಪ ಅತಿ ಆಯ್ತು.
ಏ ಉಮೇಶ, ನೀನ್ ಒಳ್ಳೆ ಕಣ್ಲ. Theerthahalli Tepporhsava ಎಳ್ಳಮಾವಾಸ್ಯೆ ಜಾತ್ರೆ ಬಲು ಜೋರಾಗಿ ಮಾಡ್ತಾರೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತು. ನೀನೇನೋ ಹೊಸದಾಗಿ ಹೇಳ್ತಿದ್ಯಾ? ಬರಲ್ಲ ಅದಕ್ಕೇನಂತೆ, ಈ ಸರಿ Theerthahalli ತೆಪ್ಪೋತ್ಸವಕ್ಕೆ ಎಲ್ಲರೂ ಹೋಗಿ ಬಂದ್ಬಿಡೋಣ ಅತ್ಲಾಗೆ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಅಲ್ಲೇ ಇದ್ದಾರೆ, ಅವ್ರ ಮನೆಗೆ ಇದ್ಕೊಂಡು ಅತ್ಲಾಗೆ ಟೀ ತಿಂಡಿ ಊಟ ಎಲ್ಲ ಮಾಡ್ಕೊಂಡು, ಜಾತ್ರೆ ನೋಡ್ಕೊಂಡು, ರಾಮೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಬರೋಣ ಬರ್ರೋ. ನಾವು ಅತ್ಲಾಗೆ ರಾಮೇಶ್ವರ ಒಳ ದಂಡೆಲೆ tungaa ನದಿಲಿ ಸ್ನಾನ ಮಾಡ್ಕೊಂಡು, Rathothsava ನೋಡ್ಕೊಂಡು, ಆಮೇಲೆ ತೆಪ್ಪೋತ್ಸವನ ನೋಡ್ಕೊಂಡು ಬಂದ್ಬಿಡೋಣ. ಬರೋ ಬರೋ ಹೋಗೋಣ. ನೀವು ರೆಡಿ ಇದ್ದೀರೇನೋ ಬರೋಕೆ ನನ್ನ ಜೊತೆಗೆ? ನಾನು ಕರ್ಕೊಂಡೋಗಿ ನಾನು ಕರ್ಕೊಂಡ್ ಬರ್ತೀನಿ. ಹೌದಾ ಅಣ್ಣ ಪರಮೇಶ್ವರಣ್ಣ? ಏ ಬಿಡೋಣ ಅತ್ಲಾಗೆ, ನೀನು ನಿಜವಾಗ್ಲೂ ಗ್ರೇಟ್ ಆಗ್ಬಿಟ್ಟೆ. ನಾನು ಖಂಡಿತ ಬರ್ತೀನಿ ಕಣಣ್ಣ.
ಕೊಟ್ರೇಶಣ್ಣ ಹೊಡ್ತು ಅಂತಂದ್ರೆ ನಾನು ಬರ್ತೀನಿ ಕಣ್ ಪರಮೇಶಣ್ಣ. ಕೊಟ್ರೇಶಣ್ಣ ಇದ್ದಲ್ಲಿ ಮಜಾ ಇರುತ್ತೆ. ಕರಿಯಪ್ಪಣ್ಣ ಕೇಳಿದ್ರೆ ಎಲ್ಲರಿಗಿಂತ ಮುಂಚೆನೆ ಹೊಂಟಿರುತ್ತೆ ಅದು. ಇನ್ನು ನೀವು ಬೇರೆ ಬರ್ತೀನಿ ಅಂದಿದ್ದ ಹಂಗಾರೆ ಮೊದಲು ನಿಂತಿರುತ್ತೆ. ಆಗಲಪ್ಪ, ನೀವೆಲ್ಲ ಹೊಂಟ ಮೇಲೆ ನಾನು ಊರಲ್ಲಿ ಇದೇನು ಮಾಡಲಿ? ನಾನು ಜಾತ್ರೆ ನೋಡ್ಕೊಂಬರಕ್ಕೆ, Theerthahalli Teppothsava ಎಳ್ಳಮಾವಾಸ್ಯೆ ಜಾತ್ರೆ ನೋಡ್ಕೊಂಬರಕ್ಕೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ನಮ್ಮನ್ನು ಕರ್ಕೊಂಡು ಹೋಗ್ರತ್ಲಾಗೆ. ಪರಮೇಶಣ್ಣ, ನೀವೆಲ್ಲ ನಾವಲ್ಲಿ.
ನೀವೇನು ತಲೆ ಕೆಡಿಸ್ಕೊಬೇಡ್ರಿ. Theerthahalli ನನ್ನ ಫ್ರೆಂಡ್ಸ್ಗಳಿದ್ದಾರೆ. ಆಮೇಲೆ ಅಡಿಕೆ ವ್ಯಾಪಾರಿಗಳು, ಅಡಿಕೆ ಓನರ್ಗಳು, ಜಮೀನ್ದಾರುಗಳೆಲ್ಲ ನಮ್ಮ ಸ್ನೇಹಿತರು. ನಾವು ಹೋಗಿ ಅವ್ರ ಮನೆಗೆ 3 ದಿನ ಗ್ಯಾಂಡ ಬಿಡೋಣ. ನಾಲ್ಕನೇ ದಿವಸ ಎಲ್ಲ ಮುಗಿಸ್ಕೊಂಡು ಬಂದು ಬಿಡೋಣ ಅತ್ಲಾಗೆ. ಈ Theerthahalli ಬಹಳ ದೊಡ್ಡ ಮಲೆನಾಡಲ್ಲಪ್ಪ. ಆಮೇಲೆ ಚಳಿ ಜಾಸ್ತಿ ಆ ಭಾಗದಲ್ಲಿ. ಈ ಸ್ವೆಟ್ರು, ಟೋಪಿ ಮತ್ತೆ ಕಿವಿ ಗತ್ತಿ ಇಟ್ಕೊಳ್ಳೋದು ಮಾತ್ರ ಮಾಡಬೇಡ್ರಿ. ಸುಮಾರು ನಾಲ್ಕು ಜೊತೆ ಬಟ್ಟೆ ಜೋಡಿಸ್ಕೊಂಡ್ಬಿಡ್ರಿ ಅತ್ಲಾಗೆ. ಆಯ್ತು, ಅದ್ರ ಜೊತೆಗೆ ಬ್ರಷ್ ಪೇಸ್ಟ್ ತಗೊಂಡ್ಬಿಡ್ತೀವಿ. ಬ್ರಷ್ ಪೇಸ್ಟ್, ಸೋಪು, ಆಮೇಲೆ ಒದಕೆನೆಲ್ಲ ತಗೊಂಡ್ಬಿಡ್ತೀವಿ. ಲೇ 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 ಕೊಟ್ರೇಶ, ನನ್ನ ಮಾನ ಮರ್ಯಾದೆ ಕಳೆದು ಬಿಡ್ತೀಯ ಕಣ ನೀನು. ನನ್ನ ಮಾನ ಮರ್ಯಾದೆನ ಕಳೆದು ಬಿಡ್ತೀಯ ನೀನು. ಅಲ್ಲಿ ಬ್ರಷ್ ಪೇಸ್ಟ್ ತಗೊಳಪ್ಪ, ಆದ್ರೆ ಒದಕೆ ದಿಮ್ಮು ಮಾತ್ರ ತಗೋಬೇಡ, ಅಲ್ಲೇ ಕೊಟ್ಬಿಡ್ತಾರೆ.
ಓಹೋ ಹೋ, ಏನೋ ಗೊತ್ತಿಲ್ದಲ್ಲೇ ಹೇಳ್ತು ಬಿಡತ್ಲ ಕೊಟ್ರೇಶಣ್ಣವರು. ಸರಿ ಆಯ್ತು ಪರಮೇಶಣ್ಣರೇ, ಹೋಗನ್ ಬಿಡ್ರಿ. ನಮ್ಮ ಕರಿಯಪ್ಪಣ್ಣ ಬೇಕೇ ಬೇಕು ಅತ್ಲಾಗೆ. ನಾವಿಬ್ರು ಮೂರು ಜನ ಹೋಗಿ ಅಲ್ಲೇನು ಮಾಡೋದು ಅತ್ಲಾಗೆ. ಅದ್ರ ಜೊತೆಗೆ ನಮ್ಮ ಕರಿಯಪ್ಪಣ್ಣ ಬೇಕು, ನಮ್ಮ ಕೆಂಚಪ್ಪಣ್ಣವ್ರು ಬೇಕು. ಆಗ್ಲೇ ಮಜಾ ಅದಕ್ಕೊಂದು. Theerthahalli ಎಲ್ಲಮಾವಾಸ್ಯೆಗೆ ಹೋಗಕ್ಕೆ ನಾವೆಲ್ಲರೂ ಭಾಳ ಸಿದ್ರಿದೀವಪ್ಪ. ಆ ಕೆಂಚಪ್ಪಣ್ಣವ್ರಿಗೂ ಅಷ್ಟೇ. ಕೆಂಚಪ್ಪಣ್ಣವ್ರಿಗೆ, ಕರಿಯಪ್ಪಣ್ಣವ್ರಿಗೆ ಈಗಲೇ ಈ ಕೂಡಲೇ ನಾನೇ ಹೋಗಿ ಸುದ್ದಿ ಮುಟ್ಸಿ ಬಂದ್ಬಿಡ್ತೀನಿ. ಅವರೇನು ತುದಿಗಾಲಲ್ಲಿ ಇರ್ತಾರೆ ಎಲ್ಲಿಗನ ಕರೆದ್ರೆ. ಆದರೆ ಕರಿಯಪ್ಪಣ್ಣ ಮಾತ್ರ ಸ್ವಾಭಿಮಾನ ಬಿಟ್ಕೊಡಲ್ಲ. ಅಯ್ಯಪ್ಪನ ಬರ್ರಿ ಬರ್ರಿ ಅಂತ ಹೇಳ್ಬಿಟ್ಟು ನಾವೇ ಹಠ ಮಾಡಿ ಕರ್ಕೊಂಡು ಹೋಗ್ಬಿಡೋಣ. ಈಗಲ್ಲ, ಅಲ್ಲಿ ಹೋದ್ಮೇಲೆ ಮಜಾ ಇರುತ್ತೆ.
ಒಟ್ಟು ಕರಿಯಪ್ಪಣ್ಣ ಇಲ್ಲಿದ್ದ ಕಾರ್ಯಕ್ರಮ ಅಂತಂದ್ರೆ ಅದೊಂಥರ ಅಪೂರ್ಣ ಇದ್ದಂಗೆ ಕಂಡ್ರಲ್ಲ. ಉಮೇಶ, ನೀ ಹೇಳಿದಾರೆ ಕರೆಕ್ಟ್. ಕರಿಯಪ್ಪಣ್ಣನ ಕರ್ಕ, ಅವ್ರಿದ್ದಲ್ಲಿ ಕಾಮಿಡಿ ಇರುತ್ತೆ.
ನೋಡಿದ್ರೆ, ನೀವು Theerthahalli ಎಳ್ಳಮಾವಾಸ್ಯೆ ಜಾತ್ರೆಗೆ ಹೋಗಿದ್ರಾ? ಹಾಗಾದ್ರೆ Theerthahalli Teppothsava ಅಂತ ಕಾಮೆಂಟ್ ಮಾಡ್ರಿ.
ಇದೇ ತಿಂಗಳು ಡಿಸೆಂಬರ್ 19 Theerthahalli Teppothsava ಎಳ್ಳಮಾವಾಸ್ಯೆ ಜಾತ್ರೆ ನಡೀತಿದೆ. ನೀವೆಲ್ಲರೂ ಬರ್ರಿ, ಹೋಗಿ ನೋಡ್ಕೊಂಡ್ ಬರೋಣ.
ಹಾಗೇನೆಯ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.